ಎಲ್ಲ ಕಡೆ ಬಂದೈತೆ ನೋಡ್ರಿ.
ಏ ತಮ್ಮ, ಬಂದ್ ಮಾಡಪ್ಪ ಗಾಡಿ, ಬಂದ್ ಮಾಡ. ಯಾವ ಬೈಕನ್ನು ಬಿಡಲ್ಲ, ಬಂದ್ ಮಾಡ್ರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ. ಕಳೆದ 10 ದಿವಸ ಗಂಟ್ಲೆ ನಾವು ಕಬ್ಬಿನ ಹೋರಾಟ ಮಾಡ್ಕೊಂತ ಬಂದ್ರು. ಇವತ್ತಿಗೆ ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ, ರೈತರ ಬಗ್ಗೆ ಕಳಕಳಿ ಇಲ್ಲ, ಕಾಳಜಿ ಇಲ್ಲ. ಅವ್ರನ್ನ ಫ್ಯಾಕ್ಟ್ರಿ ಅವ್ರಿಗೆ ರೈತರನ್ನ ಸಂಧಾನ ಮಾಡಿಕೊಂಡು ಒಂದು ಬಗೆಹರಿಸುವಂಥ ಸರ್ಕಾರ ಹಿಂದೆ ಮುಂದೆ ಮೀನಾ ಮೀಸಿ ಎನಿಸ್ತದೆ. ಇದು ಯಾಕೋ ಏನೋ ಹಿಂಗೆ ಮಾಡ್ತಾರ ಗೊತ್ತಿಲ್ಲ. ರೈತರ ದುರ್ದೈವ ಆಯ್ತು, ಹೆಂಗೆ ಗೊತ್ತಾಗವಲ್ದು. ಕಳೆದ 10 ದಿವಸ ಗಟ್ಟಲೆ ನಾವು ಇಲ್ಲಿ ಹೋರಾಟ ನಡೆದ್ವಿ. ಇವತ್ತು 6 ಗಂಟೆ ಬೀದಿಗಿಳಿದ್ವಿ ಕಮತಗಿ ಸರ್ಕಲಲ್ಲಿ. ಇದಕ್ಕೇನೋ ಸರ್ಕಾರ ಏನೋ ಸುದ್ದಿ ಬರುತ್ತೋ ನೋಡೋಣ.